ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಸೆಂಡ್ ಮಾಡ್ಕೊಂಡು. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat. Friend, ಇತ್ತೀಚೆಗೆ ಅಂದರೆ ನಾನು ವಸತಿ ಸಚಿವರನ್ನ ಭೇಟಿ ಮಾಡಿದ್ದಾರೆ. ಏನು 1BHK flat ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಂಡಿರಲ್ಲ ನೋಡು, ಅಂಥವ್ರಿಗೆ ಡಿಮ್ಯಾಂಡ್ ಲೆಟರ್ ಕೊಟ್ಟಿದ್ದರು ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಜನವರಿ 5ನೇ ತಾರೀಕೊಂದು ನೀವೇನಾರ ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ಲಿಲ್ಲ ಅಂದರೆ ನಿಮಗೆ ನಾವು ಮನೆ ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಆಗುತ್ತೆ ಅಂತ ಒಂದು ಕೊನೆಯ ಲೆಟ್ರ್, ಡಿಮ್ಯಾಂಡ್ ಲೆಟ್ರ್ ಕೊಟ್ಟಿದ್ದರು. ಫ್ರೆಂಡ್, ಇವರು ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವ್ರನ್ನ ಮೀಟ್ ಮಾಡೋಕ್ಕೆ ಫಲಾನುಭವಿಗಳೆಲ್ಲ ಸೇರಿ ಆಫೀಸ್ಗೆ ವಿಸಿಟ್ ಮಾಡಿದ್ದಾರೆ. ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಏನು ಹೇಳಿದ್ದಾರೆ ಅಂತ ನಾನು ಹೇಳೋಕ್ಕಿಂತ ನೀವೇ ಕೇಳಿ, ಅವ್ರು ಏನು ತಿಳಿಸಿದ್ದಾರೆ ನಿಮಗೆ ಅಂತ. ಲಾಸ್ಟಲ್ಲಿ ನಿಮಗೆ ಡೀಟೇಲ್ಸು ಅವ್ರು ಹೇಳಿದ ಕೇಳಿಸಿಲ್ಲ ಅಂದರೆ ನಾನು ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸು ನಾನು ಕೊಡ್ತೀನಿ. ಯಾವ ಥರ ಅನ್ನೋದು ನಿಮಗೆ ತಿಳಿಸ್ತೀನಿ. ಈಗ ಅವ್ರು ಮಾತಾಡಿದ್ರು ಫಲಾನುಭವಿಗಳು 1BHK flat ಏನೋ ರಿಜಿಸ್ಟ್ರೇಷನ್ ಕರೆದಿರ್ತಾರಲ್ಲ, ಬ್ಯಾಂಕ್ ಲೋನ್ ಮಾಡಿಸ್ಕೊಂಡಿರಲ್ಲ ನೋಡು, ಅಂಥವ್ರಲ್ಲಿ ವಿಸಿಟ್ ಮಾಡಿ ಅವ್ರಿಗೆ ಮನವಿ ಮಾಡ್ಕೊಂಡಿದ್ದಾರೆ ಸಾಕಷ್ಟು ಮಹಿಳೆಯರು. ಸೊ ನಮಗೆ ತುಂಬ ಈಗ ನಾನು ನಿಮಗೆ ಸ್ಕ್ರೀನಲ್ಲಿ ಇಲ್ಲಿ ತೋರಿಸ್ತೀನಿ, ವಿಸಿಟ್ ಏನು ಮಾತಾಡಿದಾರೆ ಅಂತ ನೀವು ಕೇಳಿಸ್ಕೊಳ್ಳಿ.
ಕಟ್ಟಬೇಕು. ಲೋನ್ ಹಾಕಿಲ್ಲ, ಕ್ಯಾನ್ಸಲ್ ಮಾಡ್ತಾರೆ. ಮತ್ತೆ ಏನ್ ಮಾಡೋದು? ಆಗ್ತಾ ಇಲ್ಲ, ಲೋನ್ ಯಾರು ಕೊಡ್ತಾ ಇಲ್ಲ, ಸಿಬಿಲ್ ಸರಿ ಇಲ್ಲ ಅಂತ ಕೊಡ್ತಾ ಇಲ್ಲ.
ಏನ್ ಮಾಡೋದು ಸರ್?
ಏನ್ ಮಾಡ್ಬೇಕು?
ಮನೆ ಕೆಲಸ
ಏಯ್, ಕೆಳಗೆ.
ಮನೆ ಕೆಲಸ ಮಾಡೋರು, ಆಟೋ ಓಡಿಸೋರು.
ಸುಶೀಲಮ್ಮ ಕರಿ.
ಏನ್ ಮಾಡೋದು? ನಿಮ್ಮ ಹತ್ರನೇ ನಾವು ಬಂದಿದ್ದೀವಿ. ಅಣ್ಣ, ಲೆಟರ್ ಕೊಡಿ ಬಾ.
ಸುಶೀಲಮ್ಮ ಕರಿ.
ಕಟ್ತೀವಣ್ಣ ಅಣ್ಣ.
ಏಯ್,
ದೇವಗೆರೆ, ದೇವಗೆರೆ ಅದು ಆಫೀಸ್ಗೆ ಹೋಗಿದ್ವಿ ನಾವು.
ಇರಪ್ಪ, ದೇವಗುರು ಮನೆ ಅದು 1 ಲ್ಯಾಕ್ ದುಡ್ಡು ಕಟ್ಟಿಲ್ಲ. ಇಲ್ಲ, ಟೈಮ್ ಕೊಟ್ಟಿ ಕೊಟ್ಟಿ ಮನೆಗಳು ಕಂಪ್ಲೀಟ್ ಆಗಲ್ಲ, ನಿಮ್ಮ ಮನೆನೂ ಸಿಕ್ಕಲ್ಲ, ಎಲ್ಲ ಹಾಳಾಗಿ ಹೋಗ್ಬಿಡ್ತದೆ. ನಮ್ಮ ಉದ್ದೇಶ ಏನು? ಬಡವ್ರ ಮನೆ ಆಗ್ಬೇಕಂತ ನಮ್ಮ. ಮತ್ತೆ ಈ ತರ ಮನೆ ಸಿಗ್ತಾ ಇಲ್ರಿ ಬೆಂಗಳೂರು ಸಿಟಿಯಲ್ಲಿ? 10 ಲಕ್ಷಕ್ಕೆ ಮನೆ ಸಿಗ್ತದ ನಿಮ್ಗೆ? ಮತ್ತೆ ಒಂದೇ ಸತಿ ಕಟ್ಟಕ್ಕಾಗಲ್ಲ, ಮೂರ್ ಸತಿ ಮೂರ್ ಸತಿ ನೋಟಿಸ್ ಕೊಟ್ಟಿದ್ದೀವಿ ನಾವು. ಮತ್ತೆ
12% ಬಡ್ಡಿ.
ಏನಾಗಿದೆ? ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಮಾತಾಡ್ತೀವಿ. ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ 8%, 9% ತಗೊಂತಾರೆ. ನಿಮ್ ಸಿಬಿಲ್ ಇಲ್ಲ, ಮತ್ತೆ ಏನ್ ಮಾಡ್ತೀರಾ? ನಾವೆಲ್ಲಾ ತರ ಪ್ರಯತ್ನ ಮಾಡ್ತೀವಿ.
ಎಲ್ಲಾ ತರ ನಾವು ಪ್ರಯತ್ನ, ಈಗ ಎಲ್ಲಾ ತರ ನಾನು ಮಾಡಿದೆ. 6 ತಿಂಗಳಿಂದ ಇದೇ ಸರ್ಕಸ್ ಮಾಡ್ತಾ ಇರೋದು. ಒಂದು ಹತ್ತಾರು ಬಾರಿ ಮೀಟಿಂಗ್ ಮಾಡಿದ್ದೀನಿ ನಾನು. ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಏನಾಗ್ತದೆ ನಿಮಗೆ ಒಂದು 4% ಕಡಿಮೆ ಆಗ್ತದೆ ಇಂಟ್ರೆಸ್ಟ್.
ಹ್ಞೂ ಅಣ್ಣ.
ಅಂದ್ರೆ ಅವ್ರದ್ದು ಏನಾಗ್ತದೆ, ನಿಮ್ ಸಿಬಿಲ್ ಸರಿ ಇಲ್ಲ, ಎಲ್ಲ ಒಂದು ಡಿಫಾಲ್ಟರ್ ಏನೋ, ಅವ್ರ ನ್ಯಾಷನಲ್ ಬ್ಯಾಂಕ್ ಅವ್ರು ಕೊಡಲ್ಲ.
ಹಾಂ ಅಣ್ಣ, ಹೌದಣ್ಣ, ಹೌದಣ್ಣ, ಹೌದಣ್ಣ,
ಈಗ ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಏನಾಗಿದೆ, ಇಂಟ್ರೆಸ್ಟ್ ಜಾಸ್ತಿ, ಅವ್ರು ಕೊಡಕ್ ತಯಾರಾಗಿದ್ದಾರೆ.
ಹೌದಣ್ಣ, 12%. ಹೌದಣ್ಣ.
ಮತ್ತೆ ನಾವೇನ್ ಮಾಡೋದು ನೀವು ಹೇಳಿ, ಹೇಳಿ ನೀವು ಹೇಳಿ.
ಬಟ್ ನಮ್ಗೆ ಮರೆ ಬೀಳ್ತಾ ಇದೆ ಅಣ್ಣ.
ಹಾ,
ಏನೋ ನ್ಯಾಷನಲ್ ತಾವು ಹೇಳಿ
ಏನು
ನ್ಯಾಷನಲ್ ಬ್ಯಾಂಕ್ ಕೊಡಲ್ಲ.
ಮಾಡ್ಕೊಡೋಣ ಅಣ್ಣ.
ನಾವು ಸರ್ಕಾರದಿಂದಾನೇ CMA meeting ಮಾಡಿದ್ರು. CMA ಕರೆಸಿ ಒಂದ್ ತಿಂಗಳ ಹಿಂದೆ CM ನೇತೃತ್ವದಲ್ಲಿ ಕೃಷ್ಣದಲ್ಲೇ ಮೀಟಿಂಗ್ ಮಾಡಿದೆ ನಾನು.
ಅಲ್ಲ, ಬಟ್ ಇನ್ನೊಂದು ಏನಂದ್ರೆ ಸರ್, ನನ್ನ ಕೋರಿಕೆ, ಅಲ್ಲಿ ಇನ್ನೊಂದು 6 ತಿಂಗಳು ಟೈಮ್ ಆಗುತ್ತೆ.
ನೀವು ಎಷ್ಟು ಜನ ಮನೆಗಳು, ಎಷ್ಟು ಜನ ನೀವು?
ಅಣ್ಣ,
30 ಜನ ಇದ್ದೀವಿ,
ಹಾ,
30.
30 ಜನ ಇದ್ದೀವಿ.
ಹಾಂ, 50 ಜನ ಬಂದಿದ್ದೀವಿ
30 ಜನ ಇದ್ದೀವಿ.
ಈಗ ಬ್ಯಾಂಕಲ್ಲಿ ನೀವು ನೋಡಿ, ನನ್ನ ಮಾತು ಕೇಳಿ, ನ್ಯಾಷನಲೈಸ್ ಬ್ಯಾಂಕಲ್ಲಿ ಸಿಕ್ಕಲ್ಲ, ನೀವು ಪ್ರೈವೇಟ್ ಬ್ಯಾಂಕಲ್ಲೇ ತೊಗೊಳ್ಬೇಕು.
ಅಣ್ಣ, ಹೇಳಿ. ಸರಿ ಅಣ್ಣ.
ಬೇಕಾದ್ರೆ ಇನ್ನೊಂದು 15 ದಿನ ಎಕ್ಸ್ಟೆಂಡ್ ಮಾಡ್ತೀನಿ ನಾನು. ಒಂದು ಪ್ರೈವೇಟ್ ಇಲ್ಲ ಆಗಲ್ಲ, ಅದು ಜಾಸ್ತಿ ದಿನ ಹೋದ್ರೆ ನಾವು ಅದು ಕಂಪ್ಲೀಟ್ ಮಾಡಿದ್ರಿ ಮನೆಗಳು ಹಾಳಾಗ್ತಾ ಇದೆ,
ಅಲ್ಲ,
ಹಾಂ ಅಣ್ಣ,
ನಿಮಗೂ ಸಿಕ್ಕಲ್ಲ, ಬೇರೆಯವ್ರಿಗಾದ್ರೂ ಸಿಕ್ಲಿ.
ಮನೆ ಹಾಳಾಗಲ್ಲ ಸರ್, ಅಲ್ಲಿ
ಮಾತಾಡಲಿ ಅವ್ರು, ಮಾತಾಡಲಿ, ಆಮೇಲೆ ಮಾತಾಡಲಿ.
ಈಗ ನಿಮ್ಮ ಮನೆಗಳು ಕಟ್ಟಿ ಭಾಳ ವರ್ಷ ಆಗಿದೆ, ಇದು ಮುಂಚೆ ಯಾರೂ ಸೀರಿಯಸ್ ಆಗಿ ತಗೊಂಡಿರಲಿಲ್ಲ, ಹಂಗಾಗಿ ನೀವು ಸೀರಿಯಸ್ ಇರಲಿಲ್ಲ.
ಹೌದೌದು,
ಈಗ ನಮ್ಗೇನು ಮನೆಗಳು ಕಟ್ಬಿಟ್ಟಿದ್ದೀವಿ, ಮನೆಗಳು ಕಟ್ಟಿಟ್ರೆ ಏನಾಗ್ತದೆ ಹೇಳಿ? ಏನಾಗ್ತದೆ?
ಹಾಳಾಗುತ್ತೆ.
ಹಾಳಾದ್ರೆ ಯಾರು ತೊಂದರೆ? ಈಗ ತಿರ್ಗಾ ನೀವು ಹೋಗೋರ್ ಮನೆ, ನೀವು ಅದಕ್ಕೆ ಒಂದು 50,000 1 ಲಕ್ಷ ಖರ್ಚು ಮಾಡಬೇಕು. ಅದಕ್ಕೆ
ಕಂಪ್ಲೀಟ್ ಆಗಿಲ್ಲ ಸರ್, ಇನ್ನ ನೀರು ಸೌಕರ್ಯ ಇಲ್ಲ, ನೀರಿಲ್ಲ, ಕರೆಂಟ್ ಇಲ್ಲ.
ಅದೆಲ್ಲ ಪೇಮೆಂಟ್ ಬಂದ್ರೆ ನಮ್ಗೆ ಒಂದು ವಾರ ಕೆಲಸ ಅದು.
ಹಾಂ ಸರಿ ಅಣ್ಣ, ಸರಿ.
ಪೇಮೆಂಟ್ ಬಂದ್ರೆ ನಮ್ಗೆ ಒಂದು ವಾರ ಕೆಲಸ ಅದು.
ಹಾಂ, ಪೇಮೆಂಟ್ ಅದೇ ಕೀ ಕೊಟ್ಟು ಕಲೆಕ್ಷನ್ ಕೊಡ್ತಾರೆ.
ಪೇಮೆಂಟ್ ಬಂದ್ಬಿಟ್ರೆ ನಾವು ಇಮಿಡಿಯೇಟ್ ಏನು ಮಾಡ್ತೀವಿ, ಕನೆಕ್ಷನ್ಗಳು ಕೊಡ್ತೀವಿ, ಮೀಟರ್ಗಳು ಹಾಕ್ಸಿ ನಿಮಗೆ ನೀರು ಕನೆಕ್ಷನ್ ಎಲ್ಲ ಕೊಡ್ತೀವಿ.
ಹಾಂ ಹಾಂ ಅಣ್ಣ,
ಅದು ವಾರದ ಕೆಲಸ. ಹಾಂ,
ಕೆಲಸ ನಡೀತಾ ಇದೆ, ಓಡಾಡಕ್ಕೆ.
ಈಗ ನೋಡಪ್ಪ, 15 ದಿನ ಟೈಮ್ ಎಕ್ಸ್ಟೆಂಡ್ ಮಾಡಮ್ಮ, ಒಂದು 15 ದಿನ ಮಾಡಿ.
ಸರ್, ಒಂದು ತಿಂಗಳು ಕೊಡ್ತೀವಿ ಸರ್, ಒಂದು ತಿಂಗಳು ಕೊಡ್ತೀವಿ ಸರ್, ತಿಂಗಳು ಕೊಡ್ತೀವಿ ಸರ್.
ಆಗಲ್ಲ
ಸರ್ 3 ತಿಂಗಳು ಮಾಡ್ಕೊಡಿ ಸರ್ ದಯವಿಟ್ಟು.
ದಯವಿಟ್ಟು. ಏನ್ ಮಾಡೋದು ಸರ್ ನಾವು?
ಅವ್ರು ಮಾತಾಡಲಿ.
ಎಲ್ಲೋಗ್ಬೇಕು ಹೇಳಿ?
ಏ
ಬಡವರು ನಾವು.
ಈಗ ಬಾಡಿಗೆ ಎಷ್ಟು ಕಟ್ತಾ ಇದೀಯ ಮನೇನು? ಕರೆಕ್ಟಾ? ನೀನು ಒಂದು ನಿಮಿಷ ಕೇಳಪ್ಪ, ನೀನು 5,000 ಬಾಡಿಗೆ ಕಟ್ತಾ ಇದೀಯ. ಈಗ ಈ ಮನೆಗಳು EMI ಬಂದು 4,800ರಿಂದ 5,000 ಒಳಗಡೆ ಬರೋದು. ಈಗ 5,000 ಬಾಡಿಗೆ ಕಟ್ತಾ ಇರೋದು. ಏ ಇಲ್ಲಿ ಕೇಳಮ್ಮ, ಕೇಳಮ್ಮ ಇಲ್ಲಿ.
10,000 ಆಯ್ತದೆ ಸರ್.
ಇಲ್ಲ ಇಲ್ಲ,
8, 10,000 ಆಯ್ತಾ ಇದೆ.
8,000 ನಿಮ್ಮ 6,000
8 ಲಕ್ಷ ಲೋನ್ಗೆ ನಮ್ಗೆ ಅದು 10,000 15,000 ಬೇಕು.
ಇಲ್ಲ, ನಾವು ಬ್ಯಾಂಕ್ ಲೋನ್ 5 ಲಕ್ಷ ಇದ್ರೆ ಹೇಳೋದು ನಾವು. ಹಾ ಕೇಳಮ್ಮ, ಈಗ
5 ಲಕ್ಷ ಇಲ್ಲ, 8 ಲಕ್ಷ ಇದೆ ಮೇಡಮ್.
ಇರಮ್ಮ ಒಂದ್ ನಿಮಿಷ.
ಕೇಳಮ್ಮ, ಇಲ್ಲಿ ಕೇಳಮ್ಮ.
ಹೇಳಿ ಹೇಳಿ ಸರ್.
ಈಗ 5 ಲಕ್ಷ ಲೋನ್ ನಮ್ಮ ಲೆಕ್ಕ 5 ಲಕ್ಷ.
5 ಲಕ್ಷ.
ಈಗ 10,60,000, ಮುಂಚೆ ಇದ್ದಿದ್ದು 6 ಲಕ್ಷ ಇದ್ದಿದ್ದು. ಈ BJP ಸರ್ಕಾರದಲ್ಲಿ ಏನು ಮಾಡಿದ್ರು, 10,60,000 ಮಾಡಿಬಿಟ್ರು. 2021ರಲ್ಲಿ ಡಬಲ್ ಮಾಡಿಬಿಟ್ರು. ಕರೆಕ್ಟಾ? ನಮ್ಮ ಸರ್ಕಾರ ಬಂದಾದ್ಮೇಲೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಮೇಲೆ ನಿಮ್ ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಇನ್ನೂ 1 ಲಕ್ಷ ಸರ್ಕಾರದಿಂದನೇ ಕಟ್ಟಂಗೆ ನಾವು ಮಾಡಿದ್ದೀವಿ.
ವಿಡಿಯೋ ತಗೊಳ್ಳಿ.
ಹೌದು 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 ಹೌದು.
ಕರೆಕ್ಟಾ? ಈಗ ಕೇಂದ್ರ ಸರ್ಕಾರ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರ ಜನರಲ್ಗಿದ್ರೆ 1,20,000 ಕೊಡ್ತಾರೆ, SC ST ಇದ್ರೆ 2 ಲಕ್ಷ ಕೊಡ್ತಾರೆ. ಕರೆಕ್ಟ್ ತಾನೆ? ಮಿಕ್ಕಿದ್ದು ದುಡ್ಡು ನೀವೇ ಕಟ್ಟಬೇಕು. ಯಾರೋ 7.70 ಕಟ್ಟಬೇಕಾಗ್ತದೆ ಜನರಲ್ ಅವರು, 7.70 ಕಟ್ಟಬೇಕಂದ್ರೆ 2,70,000 ನೀವು ಕಟ್ಟಬೇಕು.
ಎಂಟು ಎಂಟು
5 ಲಕ್ಷ ಲೋನ್ ಮಾಡ್ಕೊಡ್ತೀವಿ ನಾವು. ಅದೇ ಕ್ಯಾಲ್ಕುಲೇಟ್ ಮಾಡಿದ್ರೆ 5 ಲಕ್ಷ ಲೋನಲ್ಲಿ ಏನಾಗ್ತದೆ, 15 ವರ್ಷಕ್ಕೆ ಮಾಡಿದ್ರೆ ನೀವು ಒಂದು 4,800ರಿಂದ 5,000 ರೂಪಾಯಿ ಕಟ್ಟಬೇಕಾಗ್ತದೆ. ಈಗ ನೀವು ಬಾಡಿಗೆ ಕಟ್ಟೋದು ನೀವು ಅಲ್ಲಿ ಕಟ್ಟರೆ ಸ್ವಂತ ಮನೆ ನಿಂದೆ ಆಗ್ತದೆ. ವ್ಯಾಲ್ಯೂ ಈಗ ಒಂದು 20 ಲಕ್ಷ ಅಂತೂ ಇದೆ. 15 ವರ್ಷ ಆದ್ಮೇಲೆ ಎಷ್ಟಾಗ್ತದೆ? 1 ಕೋಟಿ ಆಗ್ತದೆ ಅದು.
ಅಣ್ಣ, ಆದ್ರೆ 8,000 ಬೀಳುತ್ತಣ್ಣ, 8,000 ಬೀಳುತ್ತಣ್ಣ.
8,000 ಕಟ್ಟಿ ಅಂತ. 8,000 ಕಟ್ಟೋದು ನಮಗೆ ಅಷ್ಟು ಬೀಳ್ತದೆ ಅಣ್ಣ.
ನೀವು ಲೋನ್ 5 ವರ್ಷ 5 ಲಕ್ಷದಿಂದ ಜಾಸ್ತಿ ತಗೊಂಡ್ರೆ ನೀವು.
ಹಾ
ಹಾ, ಅದೇ ಅದೇ.
ಹಾ
ಹಾ, ಆ ಥರ ಆಗ್ತಾ ಇದೆ. ನಮ್ಗೆ 8,03,000 ಇದೆ.
ಹೌದು ಹೌದು ಹೌದು, ಅವ್ರಿಗೆ ಹಾಗೆ ಆಗ್ತದೆ.
ನಮ್ಗೆ 8,03,000 ಕಟ್ಬೇಕು ಅಂತ ಹೇಳ್ತಾವ್ರೆ ಈಗ.
ಅಣ್ಣ, ನೀವೇ ಯಾವ್ದೋ ಒಂದು ಬ್ಯಾಂಕ್ ಹೇಳ್ಬಿಟ್ಟು ಕಮ್ಮಿ ಮಾಡಿ ಅಣ್ಣ.
ಈಗ ಒಂದ್ ತಿಂಗಳು ಬ್ಯಾಂಕ್ ಯಾವ್ದಿಲ್ಲಪ್ಪ,
ಅಣ್ಣ, ನೀವೇ ಸ್ಟೇಟ್ಮೆಂಟ್ ಪೇಪರ್
6 ತಿಂಗಳು ಕೇಳಮ್ಮ, 6 ತಿಂಗಳು ಬಹಳಷ್ಟು ನಾನು ಪ್ರಯತ್ನ ಮಾಡಿಬಿಟ್ಟೆ.
ಟೈಮ್ ಒಂದ್ ತಿಂಗಳು ಕೊಡ್ತೀವಿ.
CM ಜೊತೆ 3 ಸತಿ ಮೀಟಿಂಗ್ ಮಾಡಿದ್ದೀನಿ. ನ್ಯಾಷನಲೈಸ್ ಬ್ಯಾಂಕ್ಗೆ ಬಡವರು ಇದಾರ್ರಿ, ನಾವು ಸರ್ಕಾರ ಗ್ಯಾರಂಟಿ ಕೊಡ್ತೀವಿ, ನಿಮಗೂ ಸೆಕ್ಯೂರ್ ಇದೆ ರೀ ಅಂತ ಏನೇನು ಮೀಟಿಂಗ್ ಮಾಡ್ರೆ ಅವ್ರು ಏನಾಗ್ತದೆ, RBI rules ಮಾಡಿಬಿಟ್ಟವ್ರೆ.
ಅದು ಇದೆ ಸರ್. ಹಾಗೆ
RBI ರೂಲ್ಸ್ಗೆ ಓವರ್ಲುಕ್ ಮಾಡೋಕ್ಕಾಗಲ್ಲ ಅವರು. ನ್ಯಾಷನಲೈಸ್ ಬ್ಯಾಂಕ್ ಏನಾಗಿದೆ, RBI rules ಮಾಡಿಬಿಡ್ತಾರೆ. ಈಗ ನಿಮ್ಮ ಸಿಬಿಲ್ ಕಡಿಮೆ ಇದೆ, ಅವ್ರು ಕೊಡೋಕೆ ಬರಲ್ಲ. ಇನ್ನೂ ಬೇಕಾದ್ರೆ 1% ಕಡಿಮೆ ಕೊಡ್ತಾರೆ. ನ್ಯಾಷನಲೈಸ್ ಬ್ಯಾಂಕ್ ಅವರು 8% 7% ಬೇಕಾದ್ರೆ ಮಾಡ್ತಾರೆ. ಸಿಬಿಲ್ ಇರಬೇಕು.
ಸರ್, ನಾನು ಸಿವಿಲ್ ಇತ್ತು ಹೋದೆ, IT ಕೇಳ್ತಾರೆ ಸರ್. IT ಎಲ್ಲಿ
ಯಾರು
IT
ಕೊಡಿ, ಮಾಡ್ತೀನಿ ನಾನು.
IT ಕೇಳ್ತಾರೆ ಸರ್, IT ಕೇಳ್ತಾರೆ ಅಣ್ಣ.
ಕೇಳ್ತಾರೆ. ನಮ್ಗೆ ಈಗ ಮೇಡಮ್ ಅವರೇ,
ಯೂನಿಯನ್ ಬಗ್ಗೆ ಕೇಳಿದ್ರು ಕೇಳಿದ್ರು ಸರ್.
IT ಕೇಳಂಗಿಲ್ಲ ರೀ.
IT ಕೇಳಂಗ್, IT ಇರೋರ್ ಮನೇನೇ ಇಲ್ಲ.
IT ಕೊಟ್ರೆ BPL cancel ಆಗೋಗುತ್ತೆ. ನಮ್ ಬಡವರು ಅಂದ್ರೆ ನಮ್ಗೆ ಇರೋದೇ BPL.
ಹೇಳಿ ಹೇಳಿ, ಯೂನಿಯನ್ ಬ್ಯಾಂಕಲ್ಲಿ ನಾನು ಕೇಳಿದ್ದು.
ಒಂದ್ ನಿಮಿಷ.
ನಮ್ದು 68 ದೇವಗೆರೆ.
Devagiri survey number 68.
Devagere Madam, ಎಲ್ಲ ಪ್ರೈವೇಟ್ ಬ್ಯಾಂಕ್, ನಾನು
ಅಲ್ಲ, ಮಾಡಿದ್ರೆ
ಎಲ್ಲ ಪ್ರೈವೇಟ್ ಬ್ಯಾಂಕೆ.
ಪ್ರೈವೇಟ್ ಬ್ಯಾಂಕ್ ಅದು. ಅದು ಪ್ರೈವೇಟ್ ಬ್ಯಾಂಕ್, ನಾನು
ಪ್ರೈವೇಟ್ ಬ್ಯಾಂಕ್
ಈಗ ಕೇಳ್ರಿ
ಮಾಡ್ತಿರೋದು.
ಇರಿ
ಇಲ್ಲಿ, ನಾವು ಬಹಳಷ್ಟು ಪ್ರಯತ್ನ ಮಾಡಿದ್ದೀವಿ ನಿಮ್ಮ ನ್ಯಾಷನಲೈಸ್ ಬ್ಯಾಂಕಲ್ಲೇ ಆಗ್ಬೇಕಂತ.
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
6 ತಿಂಗಳು ಮಾನ್ಯ ಮುಖ್ಯಮಂತ್ರಿನೇ 3 ಮೀಟಿಂಗ್ ಮಾಡ್ತಾರೆ.
ಹಾಂ,
ಮೊನ್ನೆ 15 ದಿನ ಒಂದು ಮೀಟಿಂಗ್ ಮಾಡ್ತೇವೆ. ಬ್ಯಾಂಕ್ ಅವ್ರನ್ನೆಲ್ಲ ಕರ್ಸಿ, ಏ ಬಡವ್ರಿಗೆ ಒಳ್ಳೇದಾಗ್ತದ್ರಿ, ಇಂಟ್ರೆಸ್ಟ್ ಕಡಿಮೆ ಕೊಡ್ರಿ, ಅದು ಏನಾಗಲ್ಲ, ನಿಮ್ಗೆ ಸೆಕ್ಯೂರ್ ಇದೆ, ಮನೆಗಳು 20-30 ವರ್ಷ ಇದು ಒಟ್ಟು 5 ಲಕ್ಷ ನೀವು ಕೊಡ್ತಾರಂತ.
ಅಲ್ಲ, ಹೌದು, ಅದು ಅಡವಿಟ್ಕೊಂಡು ಕೊಡ್ಬೋದಲ್ಲ.
ಅವ್ರಿಗೆ RBI rules ಇದೆ, ಅದು ಓವರ್ಲುಕ್ ಮಾಡಕ್ ಬರಲ್ಲ. ಅರ್ಥ ಆಯ್ತ್ರಮ್ಮ? ಈಗ ಒಂದ್ ತಿಂಗಳು ಟೈಮ್ ಕೊಡ್ತೀನಿ ನೀವು.
ಸ್ಯಾಲ್ರಿ ಸ್ಲಿಪ್ ಎಲ್ಲಾನು ಕೇಳ್ತಾರೆ ಸರ್. ಎಲ್ಲರೂ.
ನ್ಯಾಷನಲ್ ಪ್ರೈವೇಟ್ ಬ್ಯಾಂಕಲ್ಲೂ ಕೇಳ್ತಾರೆ ಕೇಳಿದ್ರು
ಸ್ಯಾಲ್ರಿ ಸ್ಲಿಪ್ ಬೇರೆ ಎಲ್ಲರೂ
ಸರ್. ನೀವೇ ಅಣ್ಣ, ನೀವೇ ಒಂದ್ ಬ್ಯಾಂಕ್ಗೆ ಹೇಳ್ಬಿಟ್ಟು
ಸ್ಯಾಲರಿ ಯಾವ್ದಿಲ್ಲ ಬ್ಯಾಂಕ್ ಇಲ್ರಿ, ನಾನು ಟ್ರೈ ಮಾಡಾಯ್ತು. ತೋ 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 ಅಪ್ಪ,
ಬಿಡಿ ಬಿಡಿ ಬಿಡಿ, ಅರ್ಥ ಆಯ್ತು.
ಆಯ್ತಣ್ಣ,
ನಾನು 6 ತಿಂಗಳು CM ಪಾಪ 3 ಸತಿ ಮೀಟಿಂಗ್ ಮಾಡಿದ್ರು. CM 3 ಸತಿ. 5 ಲಕ್ಷ ಮಿಕ್ಕಿದ್ ನೀವು ಹಾಕ್ಬೇಕು.
ಹಾ, ಇಲ್ಲ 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 ಮೇಡಮ್.
1 ಲಕ್ಷ ಸರ್ಕಾರ ಕೊಡ್ತದೆ ಈಗ, 1 ಲಕ್ಷ ಸರ್ಕಾರ ಕೊಡ್ತಾವ್ರೆ. ಈಗ ಜನರಲ್ಗೆ 7,20,000 ಕಟ್ಬೇಕು.
ನಮ್ದು ಮೇಡಮ್ ಅವರೇ 8 ಲಕ್ಷ ಬಂದಿದೆ, 8,03,000 ಕಟ್ಟಿ ಅಂತ.
5 ಲಕ್ಷ ಅಂದ್ರೆ 2,70,000. ಅದ್ರಲ್ಲಿ 1 ಲಕ್ಷ ಸರ್ಕಾರ ಕೊಡ್ತಾ ಇದೆ ಈಗ.
ಹೌದು ಮೇಡಮ್ ಅವರೇ, ಈಗ ವರ್ಷಕ್ಕೆ ಲೋನ್ ಹಾಕ್ಸ್ಬೇಕಾದ್ರೆ ನಾನು 10 ವರ್ಷಕ್ಕೆ 12,000 ರೂಪಾಯಿ ಕಟ್ಟಬೇಕು.
ಸಿದ್ದರಾಮಯ್ಯ ಕೊಟ್ಟಿರೋದು ಸರ್ಕಾರ.
ಲಕ್ಷ ಕಡಿಮೆ ಮಾಡಿದ್ದೀವಿ, ಮಾಡಿದೀವಮ್ಮ. ಮೊನ್ನೆ ಆದೇಶ ಮಾಡಿದೆ ನಾನು.
ಆಗಿದೆ ಅಂತ ಬಿಡಿ.
ಆಗಿದೆ ಅಂತ ನೋಡಿ.
ಅಯ್ಯಯ್ಯೋ, 1 ಲಕ್ಷ ಕಡಿಮೆ ಕೊಟ್ಕೊಂಡಿದ್ದೀವಿ.
ಕಮ್ಮಿ ಕಟ್ಟಿ, ಕಮ್ಮಿ ಕಟ್ಟಿ.
ಎಷ್ಟು ಕಟ್ಬೇಕು ನಾವು? ತಿಂಗ್ಳಿಗೆ 5 ಲಕ್ಷ ಲೋನ್ ಹಾಕ್ತೀರಾ? ಎಷ್ಟು ಕಟ್ಬೇಕು ನಾವು?
ವಸತಿ ಸಚಿವರಂತ ಜಮೀರ್ ಅಹ್ಮದ್ ಅವರು ಏನು ತಿಳಿಸಿದ್ದಾರೆ ಅಂತ ನಿಮಗೆಲ್ಲ ಗೊತ್ತಾಗಿದೆ. ಅವ್ರು ತಿಳಿಸಿರೋದಿಷ್ಟೇ, ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ಗಳಿಲ್ಲ. ಸಿಬಿಲ್ ಸ್ಕೋರ್ ಇದ್ದರೆ ಅದು ಆದಷ್ಟು RBI guidelines ಮುಖಾಂತರನೇ ಅವರು ನಿಮಗೆ ಲೋನ್ ಕೊಡೋದು. ಅಂದರೆ ಅವ್ರು ಏನು ಸರ್ಕಾರದ ರೂಲ್ಸ್ ಮಾಡಿರ್ತಾರೆ, ಆ ಸರ್ಕಾರದ ರೂಲ್ಸ್ ಮೇಲೆ ನಿಮಗೆ ಲೋನ್ಗಳು ಕೊಡ್ತಾರೆ. ಹಾಗಾಗಿ ನಿಮಗೆ ಸಿಬಿಲ್ ಸ್ಕೋರ್ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಮತ್ತು ಸಿಬಿಲ್ ಸ್ಕೋರ್ ಇದ್ದಾವೆ ಅಂತ ಸಹ ಕೇಳಿದ್ರು ಸಹ ಪೇಮೆಂಟ್ ಸ್ಲಿಪ್ಪು ಅವು ಇವು ಕೇಳಿ ನಿಮಗೆ ಇದು ಮಾಡ್ತಾ ಇದ್ದಾರೆ. ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಸಿಬಿಲ್ ಸ್ಕೋರ್ ಕಮ್ಮಿ ಇದ್ದರೂ ನಾವು ಕೊಡ್ತೀವಿ ಅಂತ ತಿಳಿಸ್ತಾರೆ. ಅದು ರೇಟ್ ಜಾಸ್ತಿ ಆಗುತ್ತೆ. ನೀವು ಒಂದು ಸ್ವಲ್ಪ ತಾಂಬೇಕು ಪ್ರೈವೇಟ್ಗಳಲ್ಲಿ. ನಿಮ್ಮ ಮನೆ ಉಳಿಸ್ಕೋಬೇಕು ಅಂದರೆ ನೀವು ಪ್ರೈವೇಟ್ಗಳಲ್ಲಿ ಸ್ವಲ್ಪ ಎಲ್ಲಿ ರೇಟ್ ಕಮ್ಮಿ ಇದೆ ಅಲ್ಲಿ ತಾಂಬೇಕು. ಮತ್ತು ಅವ್ರು ತಿಳಿಸ್ತಾ ಇರೋದು 10 ಲಕ್ಷ ರೂಪಾಯಿ ಮನೆ ಯಾರು ಕೊಡ್ತಾರೋ ನಮ್ಮ ಬೆಂಗಳೂರಲ್ಲಿ, ಏನೋ ಅದು ತುಂಬ ಬೆಲೆ ಬಾರುವಂಥ ಮನೆ ಆಗುತ್ತೆ ಅದು ಅಂತಲೂ ಸಹ ತಿಳಿಸಿದ್ದಾರೆ. ಸದ್ಯಕ್ಕೆ ಅವ್ರು ಹೇಳಿರೋದು ಏನೋ ಡಿಮ್ಯಾಂಡ್ ಲೆಟ್ರ್ ಕೊಟ್ಟು ಈ ಜನವರಿ 5ನೇ ತಾರೀಕು ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡ್ತೀವಿ ಅಂತ ತಿಳಿಸಿದ್ರು. 15 ದಿನ ಎಕ್ಸ್ಚೇಂಜ್ ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ಅದಕ್ಕೆ ಅವರು ಫಲಾನುಭವಿಗಳು ಸಾಕಷ್ಟು ಜನ ಸಹ 1 ತಿಂಗಳು ಕೊಡಿ, 2 ತಿಂಗಳು ಕೊಡಿ, 3 ತಿಂಗಳು ಕೊಡಿ ಅಂತ ಹೇಳೋದು. ಸದ್ಯಕ್ಕೆ 15 ದಿನ ಎಕ್ಸ್ಚೇಂಜ್ ಅಂತ ಹೇಳಿದ್ರು. ಮುಂದಕ್ಕೆ ಎಷ್ಟು ದಿನ ಆಗುತ್ತೋ ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ ಅದು ಯಾವಷ್ಟು ಒಂದು ತಿಂಗಳಾಗ್ಬೋದು, ಸದ್ಯದ ಈ ತಿಂಗಳಾಗ್ಬೋದು. ಆದಷ್ಟು ನಾನು ತಿಳಿಸೋದಿಷ್ಟೇ, ವಸತಿ ಸಚಿವರು ಜಮೀರ್ ಅಹ್ಮದ್ ಅವರು ಏನು ತಿಳಿಸಿದಾರೆ ಇಷ್ಟು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ನೀವು ಆದಷ್ಟು ಏನು ನಿಮ್ಮ ಕನಸಿನ ಮನೆ ಬ್ಯಾಂಕ್ ಲೋನಲ್ಲಿ ಪ್ರೈವೇಟಲ್ಲಾದರೂ ಒಂದು ಸ್ವಲ್ಪ ನೋಡಿ, ಇಂಟ್ರೆಸ್ಟ್ ಎಲ್ಲಿ ಕಮ್ಮಿ ಇರ್ತವೆ ಅಲ್ಲಿ ತಗೊಳ್ಳಿ, ನಿಮ್ಮ ಪ್ರೈವೇಟ್ ಕನಸಿನ ಮನೆ ಉಳಿಸ್ಕೊಳ್ಳಿ ಅಂತ ನಾವು ತಿಳಿಸ್ತೀನಿ. ಯಾಕೆಂದರೆ 3 ಲೆಟ್ರ್ ಕೊಟ್ಟಿದ್ದೀವಿ, ಡಿಮ್ಯಾಂಡ್ ಲೆಟ್ರ್ 3 ಕೊಟ್ಟಿದ್ದೀವಿ ನಾವು. ಎಷ್ಟು ದಿನ ನಾವು ವೆಯ್ಟ್ ಮಾಡೋದು ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ನಿಮ್ಮ ಕೈಲಾಗಲಿಲ್ಲ ಅಂದರೆ ಬೇರೆ ಯಾರು ಮನೆ ತಾಂಬೋದು ಅಂತಲೂ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ನಿಮಗೆ ಎಲ್ಲೋ ಒಂದು ನಿಮಗೆ ಮನೆ ಬೇಕು ಅಂದರೆ ಒಂದು ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಂಡು ಆದಷ್ಟು ಹೋಗಿ ನಿಮ್ಮ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ ಅಂತ ನಾನು ತಿಳಿಸ್ತೀನಿ. ಇಷ್ಟು ಬಿಟ್ಟರೆ ಇನ್ನೇನಿಲ್ಲ. ವಸತಿ ಸಚಿವರು ಸಹ ಇದೇ ಮಾತುಗಳು ಆಡ್ತಾ ಇದ್ದಾರೆ. ಖಂಡಿತವಾಗಿ ಇನ್ನು ಮುಂದೆ ನೀವು ಆದಷ್ಟು ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಂಡು ನಿಮ್ಮ ಮನೆಗೆ ಮಾಡಿ. ಇಂಟ್ರೆಸ್ಟ್ ಜಾಸ್ತಿ ಆಯಿತು ಅಂತ ಸಾಕಷ್ಟು ಫಲಾನುಭವಿಗಳು ತಿಳಿಸಿದ್ದಾರೆ. ಬಟ್ ಅಲ್ಲಿ ವಿಧಿ ಇಲ್ಲ. ಹಾಗಾಗಿ ಇಲ್ಲಿ ವಸತಿ ಸಚಿವರು ಸಹ ಈ ಥರ ತಿಳಿಸಿದ್ರು, ಪ್ರೈವೇಟಲ್ಲಿ ನ್ಯಾಷನಲ್ ಬ್ಯಾಂಕ್ ಕೊಡೋದು ಸಿಬಿಲ್ ಸ್ಕೋರ್ ಇಲ್ಲ, ಅದೆಲ್ಲ ಹಾಗಾಗಿ ಕೊಡ್ತಾಯಿಲ್ಲ, ಪ್ರೈವೇಟ್ ಬ್ಯಾಂಕ್ಗಳಿಗೆ ಕೊಡ್ತೀವಿ, ಅದು ನಿಮ್ಮ ಮುಂದೆ ಬರಬೇಕು ಅಂತಲೂ ತಿಳಿಸಿದ್ದಾರೆ. ನಿಮ್ಗೆ ನಾನು ಜಾಸ್ತಿ ಏನು ಹೇಳೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಇಲ್ಲಿ ನಿಮಗೆ ಡೀಟೇಲ್ಸು ವೀಡಿಯೋದಲ್ಲಿ ವಾಯ್ಸ್ ಮುಖಾಂತರ ಮಾತಾಡಿರೋದು ವಾಯ್ಸ್ ಮುಖಾಂತರನೇ ಬಂದಿದೆ ಅಂತ ನಾನು ತಿಳಿಸ್ಬೋದು.
ಸದ್ಯಕ್ಕೆ ಇಷ್ಟು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ. ಒಟ್ಟಿನಲ್ಲಿ ಎಷ್ಟು ಚೇಂಜ್ ಆಗಿದೆ ಅಂದರೆ, ಈ ಡೇಟು ಏನು ಇದೇ ತಾರೀಕು ಜನವರಿಯಲ್ಲಿ ನಾವು ಫ್ಲ್ಯಾಟ್ಗಳ ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಆಗುತ್ತೆ. ಅದು ಒಂದು ಸ್ವಲ್ಪ ದಿನ ಎಷ್ಟು ಚೇಂಜ್ ಆಗಿದೆ, ಎಷ್ಟು ದಿನ ಕೊಡ್ತಾರೆ ನೋಡಬೇಕು. 15 ದಿನ ಅಂತ ವಸತಿ ಸಚಿವರೇ ತಿಳಿಸಿದ್ದಾರೆ. ಬಟ್ ಇಲ್ಲಿ ಇನ್ನೂ ಜಾಸ್ತಿ ಆಗ್ಬೋದನ್ನೋ ಅದು ಕಾದು ನೋಡಬೇಕು. ಒಟ್ಟಿನಲ್ಲಿ ಅಷ್ಟು ಏನಾರ ನೀವು ಒಂದು ಸ್ವಲ್ಪ ಬ್ಯಾಂಕ್ ಲೋನ್ ಮಾಡಿಸಲ್ಲ ಅಂತಾರೆ, ಮಾಡಿಸ್ಕೊಂಡು ನೀವು ನಿಮ್ಮ ಸ್ವಂತ ಮನೆ ಚೂರು ರೆಡಿ ಆಗಿಲ್ಲ ಅಂತಲೂ ಅವರು ತಿಳಿಸಿದ್ರು. ಪೇಮೆಂಟ್ ಆದರೆ ನಾವು ಒಂದು ವಾರದೊಳಗೆ ರೆಡಿ ಮಾಡ್ತೀವಿ ಅಂತಲೂ ತಿಳಿಸಿದ್ದಾರೆ. ಸದ್ಯಕ್ಕೆ ಅವರು ಈಗ ಪೇಮೆಂಟ್ ಕಾಯ್ತಾ ಇದ್ದಾರೆ ಅಂತಲೇ ನಾನು ತಿಳಿಸ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat ಏನೇ ಮಾಹಿತಿ ಬಂದು ನಿಮಗೆ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ. ಸದ್ಯಕ್ಕೆ ವಸತಿ ಸಚಿವರು ಜನಗಳು ಫಲಾನುಭವಿಗಳ ಕಷ್ಟ ಅರ್ತಿದ್ದಾರೆ. ವಸತಿ ಸಚಿವರು ಜಮೀರ್ ಅವ್ರ ಕಷ್ಟ ಅರ್ತಿ ಒಂದು ಸ್ವಲ್ಪ ದಿನ ಕಾಲಾವಕಾಶ ಕೊಟ್ಟಿದ್ದಾರೆ ಅಂತಲೇ ನಾವು ತಿಳಿಸ್ಬೋದು. 1 ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದೀವಿ ಅಂತ ತಿಳಿಸಿದ್ದಾರೆ. ಸದ್ಯಕ್ಕೆ ಇಷ್ಟು ಅವರು ಬಡ ಜನಗಳಿಗೆ ಒಂದು ಸ್ವಲ್ಪ ಕಾಲಾವಕಾಶ ಕೊಟ್ಟಿದ್ದಾರೆ ಅಂತಲೇ ನಾವು.